ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಶುಕ್ರವಾರ, ಸಮಯ ಬಂದು ಒಂದು ನಾಲ್ಕು ಗಂಟೆ ಆಗ್ತಿದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನೊಂದಷ್ಟು ಸೊಪ್ಪು ತರಕಾರಿ ಬೆಳೆಯೋದಕ್ಕೆ ಒಂದಷ್ಟು ಮಣ್ಣನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಹಸಿಮೆಣಸು ಈ ಥರದ್ದೆಲ್ಲನೂ ಒಂಚೂರು ಸೀಡ್ಸ್ಗಳು ತಂದಿದ್ದೀನಿ, ಅದನ್ನು ಹಾಕೋಣ ಅಂತ. ಮತ್ತು ಇನ್ನೊಂದು ಒಂದೇ ಒಂದು ಸಪೋಟ ಗಿಡ ಬ್ಯಾಲೆನ್ಸ್ ಇತ್ತು, ಅದನ್ನು ಕೂಡ ಇವತ್ತು ರಿಪೋರ್ಟ್ ಮಾಡೋಣ ಅಂದ್ಕೊಂಡು ಮಣ್ಣನ್ನು ರೆಡಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಬನ್ನಿ, ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನು ಎರಡು ಬ ಎರಡೂವರೆ ಬಾಣಲಿಯಷ್ಟು ಮಣ್ಣನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟು ಇದಕ್ಕೆ ನಾನು ಕೋಕೋಪಿಟ್ಟು ಮತ್ತು ನೆಕ್ಸ್ಟ್ ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಾನು ಕೋಕೋಪಿಟ್ ಹಾಕ್ಕೊಂಡಿದ್ದೀನಿ. ಅಂದರೆ ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ನಾನು ಗಿಡಗಳು ನೆಡೋದಕ್ಕೆ ಮಣ್ಣನ್ನು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. ಈಗ ನೆಕ್ಸ್ಟು ನಾನು ಎರಡೂವರೆ ಬಾಣಲಿಗೆ ಎರಡು ಬಾಣಲಿಯಷ್ಟು ಕೋಕೋಪಿಟ್ ಹಾಕೋತಾ ಇದ್ದೀನಿ. ಅಂದರೆ ಐವತ್ತು ಪರ್ಸೆಂಟು ಮಣ್ಣು, ಮೂವತ್ತು ಪರ್ಸೆಂಟು ಕೋಕೋಪಿಟ್ಟು. ನೆಕ್ಸ್ಟು ನಾನು ಇದಕ್ಕೆ ಮಿಕ್ಸ್ ಕಂಪೋಸ್ಟ್ ಹಾಕ್ತಾಯಿದ್ದೀನಿ, ಎರೆಹುಳ ಗೊಬ್ಬರ. ಇದನ್ನು ಒಂದು ಇಪ್ಪತ್ತು ಪರ್ಸೆಂಟ್ ಹಾಕ್ತೀನಿ ಸ್ನೇಹಿತರೆ. ಅದ್ರ ಮೇಲ್ಗಡೆ ಇವಾಗ ನಾನು ಒಂದು ನಾಲ್ಕು ಮೊರದಷ್ಟು, ಅಂತಂದರೆ ಒಂದು ಇಪ್ಪತ್ತು ಪರ್ಸೆಂಟು ಕಂಪೋಸ್ಟ್ ಹಾಕಿದ್ದೀನಿ. ಅಂದರೆ ಎಲೆಗಳಿಂದ ಮಾಡಿರ್ತಾರಲ್ವ ಕಂಪೋಸ್ಟು, ಆ ಕಂಪೋಸ್ಟು ಒಂದು ಇಪ್ಪತ್ತು ಪರ್ಸೆಂಟ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದ್ರ ಮೇಲೆ ಒಂದು ಟೆನ್ ಪರ್ಸೆಂಟ್ಗೂ ಕಮ್ಮಿ, ಅಂದರೆ ಒಂದು ಏಳು ಪರ್ಸೆಂಟಷ್ಟು ಇದಕ್ಕೆ ಬೇವಿನ ಹಿಂಡಿನ ಹಾಕ್ಕೊಂಡಿದ್ದೀನಿ.
ಬೇವಿನ ಹಿಂಡಿ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಮತ್ತು ಲೋಕಲ್ಲು ಎಣ್ಣೆ ಗಾಣಗಳಿರ್ತಾವಲ್ವ ಅಲ್ಲೂ ಸಿಗುತ್ತೆ. ಬೇವಿನ ಹಿಂಡಿನ ಒಂದು ಏಳು ಪರ್ಸೆಂಟಷ್ಟು ಸೇರಿಸಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ. ಈಗ ನೋಡಿ ಮಿಕ್ಸ್ ಆಯಿತು ಮಣ್ಣು ಪೂರ್ತಿ. ಎರಡು ಸಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಪಾಟ್ಗೆ ಹಾಕೋತೀನಿ ಸ್ನೇಹಿತರೆ ನಾನು. ಈಗ ನೋಡಿ ಪಾಟ್ ತೊಗೊಂಡಿದ್ದೀನಿ. ಇದು ಹದಿನಾರು ಇಂಚು ಪಾಟು, ದೊಡ್ಡ ಪಾಟು. ಈಗ ಅದಕ್ಕೆ ಹೋಲ್ ಮಾಡ್ಕೊಂಡಿದ್ದೀನಿ. ಹೋಲ್ಗೆ ಈ ರೀತಿ ಕಲ್ಲುಗಳನ್ನು ಇಟ್ಕೋತಾ ಇದ್ದೀನಿ ಹಿಂಗೆ. ಈಗ ಅದ್ರ ಮೇಲೆ ನಾನು ಒಂದು ಲೇಯರು ಕ್ಯಾನ್ವಾಸ್ ಹಾಕೋತೀನಿ, ತೋರಿಸ್ತೀನಿ ಅದನ್ನು. ನೋಡಿ ಈ ರೀತಿ ಕ್ಯಾನ್ವಾಸ್ ಹಾಕ್ಕೊಂಡಿದ್ದೀನಿ, ವೇಸ್ಟ್ ಕ್ಯಾನ್ವಾಸು. ಅಂದರೆ ನನ್ನ ಫ್ರೆಂಡವರು ವರ್ಕ್ ಅಂಗಡಿ, ಮಿಷಿನ್ ವರ್ಕ್, ಎಂಬ್ರಾಯ್ಡ್ರಿ ವರ್ಕ್ ಬರುತ್ತಲ್ಲ, ಅದ್ರ ಅಂಗಡಿ ಇಟ್ಟಿದ್ದಾರೆ. ಅಲ್ಲಿ ವೇಸ್ಟಾಗಿ ಹೊರಗಡೆ ಹಾಕುವಂಥ ಕ್ಯಾನ್ವಾಸ್ ಎತ್ಕೊಂಬಂದು ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಒಂದು ಲೇಯರ್ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ಒಂದು ಲೇಯರು ಕೋಕೋಪೀಟ್ ಹಾಕ್ತೀನಿ. ಈಗ ನೋಡಿ ನೆಕ್ಸ್ಟ್ ಲೇಯರು ಕೋಕೋಪೀಟ್ ಹಾಕಿದ್ದೀನಿ. ಈಗ ಇನ್ನೊಂದು ಲೇಯರ್ ನಾನು ಇದಕ್ಕೆ ಮಣ್ಣನ್ನು ಹಾಕ್ತೀನಿ. ಇವಾಗ ಇದರಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೀನಿ, ಏನು ಸಪೋಟ ಗಿಡ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿದ್ದೀನಿ. ಇವಾಗ ನಾನು ಗಿಡನ ಇದರೊಳಗಡೆ ಇಡ್ತೀನಿ. ಈಗ ನೋಡಿ ನಾನು ಗಿಡನ ಇಟ್ಟಿದ್ದೀನಿ. ಫುಲ್ ದೊಡ್ಡ ಗಿಡ ಇದು. ತಂದಾಗ ಕಾಯಿಗಳು ಸುಮಾರಿತ್ತು, ಎಲ್ಲ ಉದುರೋದ್ವು. ಈಗ ನಾನು ಇದಕ್ಕೆ ಫುಲ್ಲು ಸುತ್ತ ಮಣ್ಣನ್ನು ಹಾಕ್ತೀನಿ ಇವಾಗ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಮಣ್ಣು ಹಾಕ್ಬಿಟ್ಟು ಪಾಟ್ ರೆಡಿ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಈಗ ಪೂರ್ತಿ ಇದಕ್ಕೂ ಸೀಡ್ಸು ಹಾಕೋದಕ್ಕೂ ಕೂಡ ಪಾಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಸ್ವಲ್ಪ ಕೊಕೊಪಿಟ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ನಾನಿವಾಗ ವೆರೈಟಿ ಮೆಣಸು, ಅಂದರೆ ಹಸಿಮೆಣಸಿನ್ಕಾಯಿ ಬರುತ್ತಲ್ಲ, ಅದರಲ್ಲಿ ಸಣ್ಣದೊಂದು ವೆರೈಟಿ ಬರುತ್ತೆ ನೋಡಿ, ಅದನ್ನು ಹಾಕೋಣ ಅಂತ ಈಗ ಇದಕ್ಕೆ ಇದನ್ನು ಹಂಗೆ ಇಟ್ಟಿದ್ದೀನಿ. ಇದಕ್ಕೆ ಮೊಳಕೆ ಬಂದಮೇಲೆ ಇದನ್ನು ಅದರಿಂದ ಇದಕ್ಕೆ ತೆಗೆದು ನೆಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಪೂರ್ತಿ ಇಲ್ಲೆಲ್ಲ ಇದ್ದಿದ್ದೆಲ್ಲನೂ ಕುಡಿಸಿ ಅದೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಇವಾಗ ಇದೆರಡಕ್ಕೂ ಪಾಟ್ಗೆ ಮಣ್ಣನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಇದು ದೊಡ್ಡದು ಪಾಟ್ಗೆ, ಇದು ಫುಲ್ ದೊಡ್ಡ ಗಿಡನೇ ಇದು. ಇದರಲ್ಲಿ ಎರಡು ಹಣ್ಣಿದ್ದಾವೆ. ಅದನ್ನು ತೆಗೆದು ನಾನು ಆಮೇಲೆ ಇದನ್ನು ಕಟ್ ಮಾಡ್ತೀನಿ. ಹೆಂಗೆ ಕಟ್ ಮಾಡ್ತೀನಿ ಏನು ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಆಮೇಲೆ ಹಂಗೇ ಉಳಿದಂಥ ಪಾಟ್ಗಳಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಇತ್ತು, ಅದಕ್ಕೆಲ್ಲನೂ ಹಾಕಿದ್ದೀನಿ.
ತೋರಿಸ್ತೀನಿ ಬನ್ನಿ ಇವಾಗ. ಇಲ್ಲಿ ನೋಡಿ, ಈ ಪಾಟ್ಗೂ ಸಹಿತ ಮಣ್ಣು ಕಮ್ಮಿ ಇತ್ತು, ಹಂಗಾಗಿ ಮಣ್ಣು ಹಾಕಿದ್ದೀನಿ. ಇಲ್ಲಿ ನೋಡಿ, ಇದರಲ್ಲಿ ಆಗಲೇ ಫ್ಲವರು ಸ್ಟಾರ್ಟ್ ಆಗ್ತಾಯಿದೆ. ಈ ಗಿಡ ತೊಗೊಂಬಂದು ಒಂದು ಮೂರು ತಿಂಗಳಾಗಿತ್ತು, ಪಾಟ್ ಮಾಡಿರಲಿಲ್ಲ, ಅಂದರೆ ಪಾಟ್ಗೆ ರಿಪಾಟ್ ಮಾಡಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ ಇದನ್ನು. ಈಗ ಅದನ್ನು ರೀಪಾಟ್ ಮಾಡಿದ್ದೀನಿ. ಅಂದರೆ ಕೆಳಗಡೆ ನಮ್ಮದು ಮಣ್ಣು ಚೆನ್ನಾಗಿದೆ, ಅದನ್ನು ನೆಲದ ಮೇಲೆ ಇಟ್ಬಿಟ್ಟು ನೀರು ಹಾಕ್ತಾಯಿದ್ದೆ. ಹಾಗಾಗಿ ನೋಡಿ ಆಗಲೇ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಒಂದು ಫೋರ್ ಫೀಟ್ ಇರ್ಬೋದು ಅಷ್ಟೇ ಗಿಡ ಅದು. ನೋಡಿ, ನಾವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀವಿ ಗಿಡಗಳನ್ನ ಅನ್ನೋದ್ರ ಮೇಲೆ ಗಿಡಗಳು ಬೆಳೀತವೆ. ಈಗ ಇಲ್ಲಿ ನೋಡಿ, ಇದು ಇಲ್ಲ ಅಂದ್ರೆ ನನಗಿನ್ನ ಹೈಟಿದೆ ಗಿಡ. ಅಂದರೆ ಸ್ವಲ್ಪ ದೊಡ್ಡ ಗಿಡನೇ ತೊಗೊಂಬಂದೆ ನಾನು. ಸಿಗುತ್ತೆ ಆ ನರ್ಸರೀಲಿ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅವ್ರನ್ನ ಕೇಳಿಬಿಟ್ಟು ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಶೇರ್ ಮಾಡ್ತೀನಿ. ಯಾರಾದರೂ ಬೇಕಿದ್ದವ್ರು ತುಂಬ ಜನ ಕೇಳ್ತಾ ಇದ್ದೀರಾ, ಗಿಡಗಳೆಲ್ಲಿ ತರ್ತೀರಾ, ಲಿಂಕ್ ಕಳಿಸಿ ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗಾಗಿ ನಾನು ಲಿಂಕ್ ಕಳಿಸೋದಕ್ಕೆ ಏನೂ ಇಲ್ಲ, ಅಂದರೆ ನಾನು ಆನ್ಲೈನಲ್ಲಿ ತರ್ತಿಲ್ಲ, ಇದು ಲೈವಲ್ಲಿ ಹೋಗಿ ನರ್ಸರಿಲೇ ತೊಗೊಂಬರ್ತಿರೋಂಥದ್ದು. ಹಾಗಾಗಿ ನಾನು ನೆಕ್ಸ್ಟು ಅವ್ರನ್ನ ಕೇಳಿ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಹಾಕ್ತೀನಿ. ಬನ್ನಿ, ಇವಾಗ ನಾನು ಇದು ಮೆಣಸು ಸೀಡ್ಸ್ನ ನಾನು ಇವಾಗ ಅದನ್ನು ಹೆಂಗೆ ಹಾಕೋದೇನು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಎರಡು ವೆರೈಟಿ ಹಸಿರು ಮೆಣಸಿನ ಸೀಡ್ಸ್ ತರಿಸಿದ್ದೀನಿ. ಸಣ್ಣ ಸಣ್ಣದು ಆಕಾಶ ನೋಡ್ತಿರುತ್ತೆ ನೋಡಿ, ಅದ್ರ ಹೆಸರು ಗೊತ್ತಾಗ್ತಾ ಇಲ್ಲ ನನಗೆ. ಆ ಒಂದು ಚಿಲ್ಲಿ ಸೀಡ್ಸ್ ಇದು. ಜೊತೆಗೆ ಇದಕ್ಕೆ ಕಾಂಪ್ಲಿಮೆಂಟ್ರಿಯಾಗಿ ಇದು ಏನಪ್ಪ ಸೂರ್ಯಕಾಂತಿ ಸೀಡ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನೋಡೋಣ, ಆನ್ಲೈನಲ್ಲಿ ತರಿಸಿದ್ದು ಬರೋದಿಲ್ಲ ಅಂತ ಹೇಳ್ತಾರೆ ತುಂಬ ಜನ. ಟ್ರೈ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಈಗ ಸೀಡ್ಸ್ನ ಹಾಕ್ತೀನಿ, ಬನ್ನಿ ನೋಡೋಣ ಹೆಂಗೆ ಬರುತ್ತೆ, ಏನು ಯಾವ ಥರ ಹಾಕ್ತೀನಿ ಅಂತ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದಕ್ಕೆ ನಾನು ಸೀಡ್ಸ್ ಹಾಕಿದ್ದೀನಿ, ಈ ವಿಡಿಯೋನೇ ಆನ್ ಮಾಡ್ಕೊಳ್ಳೋದನ್ನು ಮರ್ತೋಗ್ಬಿಟ್ಟೆ. ಈಗ ಇದಕ್ಕೆ ನೋಡಿ ಇಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ ಸೀಡ್ಸು. ಫುಲ್ಲು ಒಂದು ಲೇಯರು ಮಣ್ಣು ಮೇಲೆ ಮತ್ತೆ ಇನ್ನೊಂದು ಲೇಯರು ನಾನು ಕೊಕೊಪಿಟ್ನ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಚಿಲ್ಲಿ ಸೀಡ್ಸ್ನ ಹಾಕಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಲೇಯರು ನಾನು ಕೊಕೊಪಿಟ್ನ ಹಾಕಿದ್ದೀನಿ ಸ್ನೇಹಿತರೆ. ಇದು ಮೊಳಕೆ ಬರೋದಕ್ಕೆ ಒಂದು ಫೋರ್ ಡೇಸ್ ಆದರೂ ಬೇಕಾಗುತ್ತೆ. ನಾವು ಕೆಳಗಡೆ ಮಣ್ಣು, ಮೇಲ್ಗಡೆ ಒಂದು ಲೇಯರ್ ಕೊಕೊಪಿಟ್ಟು, ಅದ್ರ ಮೇಲ್ಗಡೆ ಒಂದು ಸೀಡ್ಸ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ನಾವು ಕೊಕೊಪಿಟ್ಟು ಹಾಕೋದ್ರಿಂದ ಮೇಲ್ಗಡೆ ನೀರನ್ನ ಚಿಮುಕಿಸಿ ಹಾಕಬೇಕು. ಹಂಗೆ ಹಾಕೋದ್ರಿಂದ ಬೇಗ ಚೆನ್ನಾಗಿ ಗಿಡಗಳು ಮೊಳಕೆ ಬರ್ತವೆ, ಜೊತೆಗೆ ಬೇಗ ಗಿಡಗಳು ಸಿಗ್ತವೆ ನಮಗೆ. ಹಂಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನಾವು ಬೇಗ ಗಿಡಗಳನ್ನು ತೊಗೋಬೋದು ಸ್ನೇಹಿತರೆ. ಹಂಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ನಿಮಗೆ ಈ ವಿಡಿಯೋಗಳು ಯೂಸ್ಫುಲ್ ಆಗ್ತಾಯಿದ್ರೆ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.